ನಾಲ್ಕು ಪಾಯಿಂಟ್ ಒಂದು ಐದು ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರಿಂದ ಚಾಲನೆ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಸುಮಾರು ನಾಲ್ಕು ಕೋಟಿ ಮೊತ್ತದ ಅನುದಾನದ ಅಡಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರು ಚಾಲನೆ ನೀಡಿದರು. ಮತಕ್ಷೇತ್ರದ ಕೋಳಿಗುಡ್ಡ ಗ್ರಾಮದಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿ, ಲೋಕೋಪಯೋಗಿ ಇಲಾಖೆಯಡಿ ಪರಮಾನಂದವಾಡಿಯ ಮೂರು ಕೋಟಿ ಅನುದಾನದ ಅಡಿಯಲ್ಲಿ ಪರಮಾನಂದವಾಡಿಯಿಂದ ಹಾಲ ಶಿರಗೂರ ಕೂಡುವ ಮೂರು ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಕಾಮಗಾರಿ, ಸುಮಾರು ಮೂವತ್ತು ಲಕ್ಷ ಅನುದಾನದ ಅಡಿಯಲ್ಲಿ ಶಿರಗೂರ ಕುಡಚಿ ರಸ್ತೆಯಿಂದ ಸಂತೋಷ್ ದಳವಾಯಿ ಅವರ ಮನೆಯವರೆಗೆ ರಸ್ತೆ ಡಾಂಬರೀಕರಣ ಕಾಮಗಾರಿ ಹಾಗೂ ಕುಡಚಿ ಗ್ರಾಮೀಣ ಭಾಗದ ಕುಡಚಿ ಶಿರಗೂರ ರಸ್ತೆಯ ಕಿಲೋಮೀಟರ್ದಿಂದ ಒಂದು ಕಿಲೋಮೀಟರ್ವರೆಗೂ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ರಸ್ತೆ ಡಾಂಬರೀಕರಣ ಕಾಮಗಾರಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸಂದರ್ಭದಲ್ಲಿ ಸೋಮನಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಬಸವರಾಜ್ ಕೋರೆ, ಸಂಜೀವ್ ಬಾಂಡಿ, ಸಾತಪ್ಪ ಅಂಬಿ, ಹಾಲಪ್ಪ ಸವದತ್ತಿ, ಹಮೀದುದ್ದೀನ್ ರೋಹಿಲೆ, ಮುಷ್ಫಿಕ್ ಜನಾಬಡೆ ಆಯಾ ಗ್ರಾಮಗಳ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಭಾಗ.
ಇದು ನೋಡಿ, ಇದು ನೋಡಿ, ಹೆಂಗೆ ನಮ್ದು ಫೋಟೋ ಹೆಂಗೆ ತೆಗ್ದಿದೆ. ಅವು ಏನು ನೋಡ್ತಿ, ನಾವು ಗೊತ್ತೈತ್ಲ, ನಾವು ಊರ್ದವ, ನಮ್ಗೆ ಗೊತ್ತೈತ್ಲ. ನೀನ್ ನಮ್ಮ ಫೋಟೋ ತಾಯಿಲ್ಲ ಮಾಡ್ ಸಜ್ಜು.
ಇನ್ನೊಂದು ಸರ್ ಸರ್.